ಮೃದುಲಾ ರಂಗನಾಥ್ ಮದುವೆ ಆಯ್ತಲ್ಲ, ಆ ವಿಡಿಯೋ ಕ್ಯಾಸೆಟ್ ಎಲ್ಲ ತೊಗೊಂಡೋಗ್ತಾರೆ.
ಹ್ಮ್ ಅವ್ರು
ಅವರು ಮದುವೆಯಲ್ಲಿ ಚರ್ಚಲ್ಲಿ ನಾನು ಫುಲ್ ಡ್ಯಾನ್ಸ್ ಮಾಡಿದ್ದೀನಿ. ಎಷ್ಟು ಹೆಲ್ಪ್ ಮಾಡಿದ್ದೀವಿ ಅಂದರೆ LTT ಅವ್ರಿಗೆ ಇಂಡಿಯಾನಲ್ಲಿ ತುಂಬ ಹೆಲ್ಪ್ ಮಾಡ್ತಿದ್ರು ಎಲ್ಲರೂ. ಆ ಒಂದು ಇನ್ಸಿಡೆಂಟ್, ಆ May 21 murder ಆಗ್ತದೆ. ನಮ್ಮ ಕತೆ ಸ್ಟಾರ್ಟ್ ಆಗೋದೇ ಆಗಸ್ಟ್ 1ನೇ ತಾರೀಕು.
ಹ್ಮ್
ಬೆಂಗಳೂರಿಗೆ ಬರ್ತಾರೆ. ಆಗಸ್ಟ್ 1ರಿಂದ ಆಗಸ್ಟ್ 20ನೇ ತಾರೀಕು 20 ಡೇಸ್ ಕತೆ ಬಂದು ಸೈನ್. ಮೇ 1ನೇ ತಾರೀಕು ಬಂದು ಮೇ 21ನೇ ತಾರೀಕು ಹೆಂಗೆ ಮರ್ಡರ್ ಮಾಡಿದ್ರು, ಅದಾದ್ಮೇಲೆ ಆಗಸ್ಟು ಎಂಡ್ವರೆಗೂ ಏನು ನಡೀತು. ಮದಾನಿ ಅಂತ ಹೇಳಿ ಕೊಯಂಬತ್ತೂರು ಬಾಂಬ್ ಬ್ಲಾಸ್ಟ್, ಅದು ಅದ್ವಾನಿಯವರು ಮತ್ತೆ ವಾಜಪೇಯಿನ ಹೊಡಿಬೇಕು ಅಂತೇಳಿ ಕೊಯಂಬತ್ತೂರಿನಲ್ಲಿ ಬ್ಲಾಸ್ಟ್.
ಹಾಂ
ಮ್ಯಾಕ್ಸಿಮಮ್ ರಿಯಲಿಸ್ಟಿಕ್ ಆಗಿರಬೇಕು.
ಹ್ಮ್
ಆಮೇಲೆ ರಿಯಲ್ ಸ್ಪಾಟ್ಗಳಿಗೆ ಹೋಗಿ ತೆಗಿತೀವಿ. ಭಯ ಬೀಳ್ತಾರೆ ಎಲ್ಲರೂ, ಭಯ ಬೀಳ್ತಿದ್ರು ಬಿಡಿ.
ಹ್ಮ್
ಆಮೇಲೆ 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 ಎಲ್ರಿಗೂ ಧೈರ್ಯ ಬರಕ್ಕೆ ಸ್ಟಾರ್ಟ್ ಆಯ್ತು. ನನಗೆ ಕ್ಯೂರಿಯಾಸಿಟಿ ಸ್ಟಾರ್ಟ್ ಆಗಿದ್ದು 90th day ಬೆಂಗಳೂರಲ್ಲಿ ತಗಲ್ಕೊಂಡ್ರು ಅಂದಾಗ, ಯಾರ ಹತ್ರ ಇದ್ರಪ್ಪ ಇವ್ರು ಬೆಂಗಳೂರಿಗೆ ಹೋಗಿದ್ರು ಅಂದಾಗ ಆಮೇಲೆ ಗೊತ್ತಾಗಿದ್ದು ರಂಗನಾಥ್ ಮನೇಲಿ ಇದ್ದು ಅಂತ. ಅಯ್ಯಯ್ಯೋ, ಇಷ್ಟು ವರ್ಷ ನಾನು ಅವ್ರ ಜೊತೆಲೇ ಇದ್ದೀನಲ್ಲ ಅಂತ. ಅದಾದಮೇಲೆ ನನಗೆ ಅವಾಗ ಫಸ್ಟ್ ಫೋನ್ ಮಾಡಿದ್ದು, ಇವರೆಲ್ಲ ಫೋನ್ ಮಾಡಿದಾಗ ಅವ್ರ ಮದುವೆ ಕ್ಯಾಸೆಟ್ ಎಲ್ಲ ತೊಗೊಂಡೊಟ್ಟೋಗಿದ್ದಾರೆ CBIನವರು ಅಂದರು. CBI SIT ಅವರು.
ಹ್ಮ್
ಮೃದುಲಾ ರಂಗನಾಥ್ ಮದುವೆ ಆಯ್ತಲ್ಲ, ಆ ವಿಡಿಯೋ ಕ್ಯಾಸೆಟ್ ಎಲ್ಲ ತೊಗೊಂಡೋಗ್ತಾರೆ.
ಹ್ಮ್ ಅವ್ರು
ತೊಗೊಂಡೋಗಿ ಎಲ್ಲನೂ ರಿಸರ್ಚ್ ಮಾಡ್ತಾರೆ.
ಕರೆಕ್ಟ್. ಅದರಲ್ಲಿ ಏನಾದರೂ
ಆ ಮದುವೆಯಲ್ಲಿ ನಾನು ಫುಲ್ ಡ್ಯಾನ್ಸ್ ಮಾಡಿದ್ದೀನಿ. ನಮ್ಮ ಹತ್ರಕ್ಕೂ ಬರ್ತಾರೆ ಅಂದ್ಕೊಂಡಿದ್ವಿ ನಾವು, ಯಾರು ಬರಲಿಲ್ಲ.
ಹ್ಮ್ ಓಕೆ.
ಯಾಕಂದರೆ ಯಾರು ತುಂಬ ಕ್ಲೋಸ್ ಆಗಿರ್ತಾರಲ್ಲ ಆ ವಿಡಿಯೋ ಅಲ್ಲಿ ಮದುವೆ ರಂಗನಾಥ್ ಮೃದುಲಾನೇ ಮೇಯ್ನು.
ಅದು ಆಲ್ಮೋಸ್ಟ್ ಹಂಗೆ ಕೇಸ್ಗಳು. ಹಾಂ,
ಅವರು ಮದುವೆಯಲ್ಲಿ ಚರ್ಚಲ್ಲಿ ನಾನು ಫುಲ್ ಡ್ಯಾನ್ಸ್ ಮಾಡಿದ್ದೀನಿ. ಆ ವಿಡಿಯೋ ಅದಂದೆ ನಮ್ಮ ಹತ್ರ ಎಲ್ಲ ಬರ್ತಾರೆ ಅಂತ ನಾವು ಅನ್ಕೊಂಡಿದ್ವಿ, ಬರಲಿಲ್ಲ ಯಾರು.
ಹೇಗಿತ್ತು ಆ ಸಿಚುವೇಶನ್? ಅವರು ಆ ರಂಗನಾಥ್ ಅವ್ರ ಮನೆಯಲ್ಲಿ ಸಿಕ್ಕಿದ್ದಾರೆ ಅಂದಾಗ ನಿಮ್ಗೆ ಯಾವಾಗ ಯಾವಾಗ ಅಂದರೆ
ಅದು 90th day ಇಲ್ಲಿ ಅವರು.
ಅಲ್ಲಿದ್ದಾರೆ ಅನ್ನೋ ಮಾಹಿತಿ ಅಷ್ಟು ಅವಾಗ ಗೊತ್ತಾಯ್ತು?
ನೋ ನೋ, ಅದು ಗೊತ್ತಾಗೋದೇ ಎಲ್ರಿಗೂ, ಇಡೀ ಪ್ರಪಂಚಕ್ಕೆ ಗೊತ್ತಾಗೋದೇ ಸತ್ತಾಗ.
ಸತ್ತಾಗ.
ಇಲ್ಲಿ ಸತ್ಯ ಅವನು ಅರೆಸ್ಟ್ ಆದಾಗಲೇ ಗೊತ್ತಾಗೋದು.
ಕರೆಕ್ಟ್. ಹಾಂ ಹಾಂ
ಅದು ಆಗಸ್ಟ್ 20ನೇ ತಾರೀಕು, ಮೇ 21ನೇ ತಾರೀಕು ಇವ್ರು ಮಾಡು.
ಹ್ಞೂ
ಕರೆಕ್ಟಾಗಿ 90th day ಇವರು ಸಾವು. ಆ ಕಾರಣಕ್ಕೋಸ್ಕರನೇ ಈಗ ಸೈನೈಡ್ ರೀ ರಿಲೀಸ್ ಮಾಡ್ತಾ ಇರೋದು ಮೇ 21ಗೆ.
ಕರೆಕ್ಟ್. ಅವತ್ತಿಗೆ.
ಅವತ್ತಿಗೆ ನಾವು ನೆಕ್ಸ್ಟ್ ಮಂತ್ಗೆ ರಿಲೀಸ್ ಮಾಡಬೇಕು ಅಂತ ಇರೋದು ಆ ಕಾರಣಕ್ಕೋಸ್ಕರ.
ಹ್ಞೂ ಓಕೆ ಓಕೆ
ಈಗ ಸೈನೈಡ್ ರೀ ರಿಲೀಸ್ ಮಾಡ್ತಿರೋದು ಅದು ಆ ಕಾರಣಕ್ಕೋಸ್ಕರ.
ಹೆಂಗಿತ್ತು ಆ ಸಿಚುಯೇಷನ್ ನಿಮ್ಮ ಸ್ನೇಹಿತರ ಮನೆಯಲ್ಲಿ? ಆ ರಾಜೀವ್, ನೀವು Rajeev Gandhi ಕೇಸ್ನ ಫಾಲೋ ಮಾಡ್ಕೊಂಡು ಬಂದ್ರಿ.
ಈಗ ನಮಗೆ ಯಾಕಂದರೆ ಅವಾಗ Rajeev Gandhi ಅಂದರೆ ಒಂದು ಸ್ವೀಟ್ ಫೇಸ್, ಅದು ಕ್ಯೂಟು ಫೇಸು, ಸಾಫ್ಟ್ ಆಗಿರುವಂಥ ಒಂದು ಫೇಸು, ಪ್ರೈಮ್ ಮಿನಿಸ್ಟ್ರು ಹೊಡೆದಾಕ್ಬಿಟ್ರು.
ಕರೆಕ್ಟ್
ಅದೇ ಕಾರಣಕ್ಕೆ ಅವ್ರು ಇವಾಗಲೂ ಅವ್ರಿಗೆ ಅವಾಗ ನಾವು ಎಷ್ಟು ಹೆಲ್ಪ್ ಮಾಡಿದ್ದೀವಿ ಅಂದರೆ LTT ಅವ್ರಿಗೆ ಇಂಡಿಯಾನಲ್ಲಿ ತುಂಬ ಹೆಲ್ಪ್ ಮಾಡ್ತಿದ್ರು ಎಲ್ಲರೂ. ಆ ಒಂದು ಇನ್ಸಿಡೆಂಟಲ್ಲಿ ಅವ್ರಿಗೆ ಸಿಂಪತಿನೇ ಹೊರ್ಟೋಯ್ತು ಇಂಡಿಯಾನಲ್ಲಿ.
ಕರೆಕ್ಟ್. ಇವಾಗ ಇವತ್ತಿಗೆ LTT ಅಂತಂದರೆ
ಹೌದು, ಇವಾಗ LTTನ ಟ್ರೈನ್ ಮಾಡಿದ್ದೆ ನಾವೇ, ಇಂಡಿಯನ್ ಆರ್ಮಿನೇ.
ಇಂಡಿಯನ್ ಆರ್ಮಿನೇ ಟ್ರೈನ್ ಮಾಡುತ್ತೆ.
ಅದು ಸೇಲಮಲ್ಲೇ ಮಾಡಿದ್ದಾರೆ.
ಕರೆಕ್ಟ್.
3 ಬ್ಯಾಚ್ ನಡೆದಿದೆ.
ಹ್ಞೂ ಹ್ಞೂ
ನಾವೇ ಆರ್ಮ್ಸ್ ಟ್ರೈನ್ ಮಾಡಿರೋದು. ಲಾಸ್ಟಿಗೆ ನಾವೇ ಏಟ್ ತಿನ್ಬೇಕಾಯ್ತು. IPKF ನಾವು ಕಳಿಸ್ತೀವಿ, ಅಲ್ಲಿಂದ ವಾರ್ ಸ್ಟಾರ್ಟ್. ಅದೊಂದು ದೊಡ್ಡ ಕತೆ.
ಈಗ ಈ ಫಿಲ್ಮ್ ರಿಲೀಸ್ ಆದಮೇಲೆ ಪ್ರೀಕ್ವೆಲ್ ಟು ಸೈನೈಡ್.
ಸೈನೈಡ್. ಹ್ಞೂ ಹ್ಞೂ
ಈಗ ನಾವು ಎಲ್ಲಿಂದ ತೋರಿಸಿದೀವಿ ಅಂದರೆ, ಆ ಮೇ 21 ಮರ್ಡರ್ ಆಗ್ತದೆ.
ಹ್ಞೂ ಹ್ಞೂ
ನಮ್ಮ ಕತೆ ಸ್ಟಾರ್ಟ್ ಆಗೋದೇ ಆಗಸ್ಟ್ 1ನೇ ತಾರೀಕು. ಬೆಂಗಳೂರಿಗೆ ಬರ್ತಾರೆ.
ಹಾಂ ಹಾಂ ಹಾಂ
ಆಗಸ್ಟ್ 1ರಿಂದ ಆಗಸ್ಟ್ 20ನೇ ತಾರೀಕು 20 ಡೇಸ್ ಕತೆ ಬಂದು ಸೈನೈಡ್
ಕರೆಕ್ಟು. ಅದು ಆ ಹಿಂದೆ ನಡಿ 20-21 ದಿನದ ಕತೆ ಅಷ್ಟೇ ನೀವು ಹೇಳಿದ್ದು.
ಅಷ್ಟೇ, ಲಾಸ್ಟ್ ಪೋರ್ಷನ್ ಅವ್ರು ಸಾಯೋವರೆಗೂ.
ಹಾಂ
ಈಗ ಮಾಡೋದು ಆ 9 ಜನ ಮೇ 1ನೇ ತಾರೀಕು ಹೆಂಗ್ ಬಂದರು ಇಂಡಿಯಾಗೆ,
ಹ್ಞೂ ಹ್ಞೂ
ಮೇ 1ನೇ ತಾರೀಕು ಬಂದು ಮೇ 21ನೇ ತಾರೀಕು ಹೆಂಗ್ ಮರ್ಡರ್ ಮಾಡಿದ್ರು, ಅದಾದ್ಮೇಲೆ ಆಗಸ್ಟು ಎಂಡ್ವರೆಗೂ ಏನು ನಡೀತು ಅಂತ ಈಗ ಹೇಳಿ ಪ್ರೀಕ್ವೆಲ್.
ಹಾಂ ಓಕೆ. ಅಂದರೆ Rajeev Gandhi ಹತ್ಯೆಗೆ ಹಿಂದಿನ 20 ದಿನ, ಅದಾದ ಮೇಲೆ 90 ಡೇಸ್
90 ಡೇಸ್ ಕತೆ. ಇವಾಗ ನಾನು ಈ ಸೈನೈಡ್ ಬಂದು ಲಾಸ್ಟ್ 20 ಡೇಸ್ ಆಫ್ ಶಿವರಾಸನ್ ಕತೆ,
ಶಿವರಸನ್ ಕತೆ.
ಕೊನೆಯ 20 ದಿನಗಳು ಶಿವರಾಸನ್ ಕತೆ ಮಾಡಿರೋದು. ನಾವು ಬೆಂಗಳೂರು ಪೋರ್ಷನ್ ಮಾತ್ರ ಮಾಡಿರೋದು.
ಕರೆಕ್ಟ್ ಕರೆಕ್ಟ್.
ಇವಾಗ ಬೆಂಗಳೂರು ಪೋರ್ಷನ್ ಫುಲ್ ಮುಂಚೆ ಏನೇ ನಡೀತು ಎಲ್ಲ ತೋರಿಸ್ಕೊಂಡ್ಬರ್ತೀವಿ, ಅದೇ ಪ್ರೀಕ್ವೆಲ್. ಸೀಕ್ವೆಲ್ ಆದರೆ ಆದಮೇಲೆ ಇವಾಗ ಪ್ರೀಕ್ವೆಲ್
ಆದಮೇಲೆ ಇದು ಪ್ರೀಕ್ವೆಲ್, ಅದೇ ಹತ್ಯೆಗಿಂತ ಮುಂಚಿನ ಕತೆ.
ಮುಂಚೆ ಅದನ್ನೀಗ ಮಾಡ್ತಾ ಇದ್ವಿ.
ಹ್ಞೂ ಹ್ಞೂ
ಇದು ರಿಲೀಸ್ ಆದಮೇಲೆ ಅದನ್ನು ತೊಗೊಳ್ತೀನಿ.
ಯಾವಾಗ ಶುರು ಮಾಡ್ತಿದ್ದೀರಿ ಅದು?
ಅದನ್ನು ಇಮ್ಮಿಡಿಯೇಟಾಗಿ ಯಾವಾಗ ಬೇಕಾದ್ರೆ ಸ್ಟಾರ್ಟ್ ಮಾಡ್ತೀನಿ. ಅದಾದಮೇಲೆ ವೀರಪ್ಪದ ವೆಬ್ ಸೀರೀಸ್ ಅದು ರೆಡಿ ಇದೆ ಈಗ, ಅದು ಕೊಟ್ಟಿದ್ದೀವಿ, ಅದು ಇನ್ನೇನು ಸ್ವಲ್ಪ ದಿವಸದಲ್ಲಿ ರಿಲೀಸ್ ಆಗುತ್ತೆ.
ಹಾಂ ಹಾಂ ಓಕೆ.
ಅದಾದಮೇಲೆ ಜೈಲಲ್ಲಿ ನಾನು attahasa ಟೈಮಲ್ಲಿ ಸುಮಾರು ಜನ ಇಂಟರ್ವ್ಯೂಗಳು ಮಾಡೋಕ್ಕೆ ಜೈಲ್ಗಳಿಗೆಲ್ಲ ಹೋಗ್ತೀನಿ, ವೀರಪ್ಪನ ಅಸೋಸಿಯೇಟ್ಸ್.
ಹ್ಞೂ ಹ್ಞೂ ಹ್ಞೂ
ಆವಾಗ ನಾನು ಪರಪ್ಪನ ಜೈಲ್ಗೆ ಹೋದಾಗ ನನ್ನ ಇಬ್ಬರನ್ನ ಭೇಟಿ ಮಾಡ್ಕೊಂಬಂದೆ. ಮದಾನಿ ಅಂತ ಹೇಳಿ Coimbatore bomb blast ಫೇಮಸ್.
ಹ್ಞೂ ಹ್ಞೂ ಕರೆಕ್ಟು. ಆ ಟೈಮಲ್ಲಿ ತುಂಬ.
ಹೌದು, ಅದು ಅದ್ವಾನಿಯವರು ಮತ್ತು ವಾಜಪೇಯಿನ ಹೊಡಿಬೇಕು ಅಂತೇಳಿ ಕೊಯಂಬತ್ತೂರಿನಲ್ಲಿ ಬ್ಲಾಸ್ಟ್, ಅದು 59 ಜನ ಸಾಯ್ತಾರೆ, ತುಂಬ ದೊಡ್ಡ ಇನ್ಸಿಡೆಂಟ್ ಅದು.
ಹಾಂ ಹಾಂ
ಅವನನ್ನು ಇಂಟರ್ವ್ಯೂ ಮಾಡೋಕ್ಕೆ ಜೈಲ್ಗೆ ಹೋದಾಗ ಇನ್ನೊಬ್ಬರನ್ನ ಇಂಟರ್ವ್ಯೂ ಮಾಡ್ತೀನಿ, ರಾಜ್ ಶ್ಯಾಮ ಅಂತ. ಅವನೊಂದು 80 ಮರ್ಡರ್ ಮಾಡಿದ್ದಾನೆ, ಅವನು ನಟೋರಿಯಸ್, ಅವನ ಕಥೆನೂ ಮಾಡ್ತಾನೆ.
ಓಹೋ ಹೋ ಹೋ, ಅದ್ರ ಮೇಲೆ ಫುಲ್ ರಿಸರ್ಚ್ ಆಗಿದೆ.
ಹಾಂ, ಆಗೋಯ್ತು, ಮುಗೀತು,
ಓಕೆ, ಎಷ್ಟು ವರ್ಷಗಳ ರಿಸರ್ಚ್?
ಅದು ಆಯಿತು. ನೀವು 2011ರಿಂದ ಈಗ 15 ವರ್ಷದಿಂದ ಬರಿತಾನೇ ಇದ್ದೀನಿ, ತಿದ್ದೋದು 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 ಇದ್ದೇ ಇರುತ್ತೆ.
15 ವರ್ಷ ರಿಸರ್ಚ್ ಮಾಡಿದೆ. ಹ್ಞೂ
ಆಮೇಲೆ ಆ ಅಷ್ಟು ಮರ್ಡ್ರುಗಳನ್ನ ಯಾರು ಹಿಡಿದಿದ್ದು, ಅವನ್ನ ಯಾರು ಹಿಡಿದ್ರು, ಅವನು ಎಲ್ಲೆಲ್ಲಿ ಮಾಡ್ತಿದ್ದ, ಅದನ್ನೆಲ್ಲ ಕಾಂಟ್ಯಾಕ್ಟ್ ಮಾಡಿ ಇವಾಗ ನಂಗೆ ಈಗ ಅವನ್ನ ಯಾರು ಹಿಡಿದ್ರು ಅದೆಲ್ಲ ಸಿಕ್ಕಿ ಅದು ಅವ್ರದ್ದೆಲ್ಲ ತೊಗೊಂಡು ಅದೊಂದು ವರ್ಷ ರೆಡಿ ಇದೆ.
ಓಕೆ. ಈ ಆರ್ಟಿಸ್ಟ್ ಅಂದರೆ ಸ್ಟಾರ್ ಕಾಸ್ಟಿಂಗ್ ಮಾಡೋದಿದೆಯಲ್ಲ, ಅದು ತುಂಬ ರಿಸರ್ಚ್ ಮಾಡ್ತೀರಾ ನೀವು, ಆಮೇಲೆ ತುಂಬ ನೈಜತೆಗೆ ಹೆಚ್ಚು ಒತ್ತು ಕೊಡ್ತೀರಾ. ನೀವು ಹೇಳ್ದಂಗೆ ಎಲ್ಲ ರಿಯಲ್ ನೇಮ್ಗಳನ್ನ ಇಟ್ಕೊಂಡು ಮಾಡ್ತೀರಾ. ಜನರಿಗೆ ನೋಡುವಾಗ ಆ ಕತೆ ಎಸ್ ಹೊರಗಡೆ ನಡೆದಿರೋ ಕಥೆನೇ ಸ್ಕ್ರೀನ್ ಮೇಲೆ ನೋಡುವಂಥ ಫೀಲು. ಪಾತ್ರಧಾರಿಗಳ ಆಯ್ಕೆ ಕೂಡ ಅಷ್ಟೇ ಚಾಲೆಂಜಿಂಗ್. ಅದು ಫಸ್ಟ್ ಸೈನೈಡ್ ಆಯ್ಕೆ ಅಂದರೆ ಆ ಕಲಾವಿದರು ನಮ್ಮ ರವಿ ಕಾಳೆ.
ಈಗ ನನಗೆ ಏನಂದರೆ,
ಹ್ಞೂ
ಮ್ಯಾಕ್ಸಿಮಮ್ ರಿಯಲಿಸ್ಟಿಕ್ ಆಗಿರಬೇಕು.
ಹ್ಞೂ
ಆಮೇಲೆ ರಿಯಲ್ ಸ್ಪಾಟ್ಗಳಿಗೆ ಹೋಗಿ ತೆಗಿತೀವಿ.
ಹ್ಞೂ ಹಾಂ ಹಾಂ
ಅವು ಇದ್ದರೆ ಮಾತ್ರ 90% real spot, real names, real locations ಎಲ್ಲನೂ ರಿಯಲ್ ಆಗಿರಬೇಕು.
ಹ್ಞೂ
As it is. I am nothing but ನಿಜ ಹೇಳ್ಬೇಕು ಅಂದ್ರೆ ನಿಮ್ಮ ಥರ ಒಂದು ಜರ್ನಲಿಸ್ಟ್ ಥರ ಕೆಲಸ ಮಾಡ್ತೀನಿ. ಒಂದು ಇನ್ವೆಸ್ಟಿಗೇಷನ್ ಜರ್ನಲಿಸ್ಟ್ ಅಷ್ಟೇ ನಾನು, ಬೇರೆ ಏನಿಲ್ಲ.
ಹ್ಞೂ ಕರೆಕ್ಟ್.
ಎಲ್ಲನೂ ಇನ್ವೆಸ್ಟಿಗೇಟ್ ಮಾಡಿ ಜರ್ನಲಿಸ್ಟು ಯಾವ ಥರ ನೀವು ಒಂದು ಕತೆ ರೆಡಿ ಮಾಡಿ ನೀವು ಜನಗಳಿಗೆ ಹೆಂಗೆ ಅರ್ಪಿಸ್ತೀರೋ ಅದೇ ಥರನೇ ನಾನು ಮಾಡೋದು.
ಹ್ಞೂ
ನಾನು ರೆಡಿ ಮಾಡಿ ಜನಗಳಿಗೆ ಅರ್ಪಿಸೋಕ್ಕೆ ಒಂದು ಇನ್ವೆಸ್ಟಿಗೇಷನ್ ಜರ್ನಲಿಸ್ಟ್ ಅಷ್ಟೇ ನಾನು.
ಹ್ಞೂ
ಮತ್ತೆ ಫಿಲಮ್ ಮೇಕರಾಗಿ ನೆಕ್ಸ್ಟ್ ಕನ್ವರ್ಟ್ ಆಗ್ತೀನಿ.
ಹ್ಞೂ
ಫಸ್ಟು ಇನ್ವೆಸ್ಟಿಗೇಷನ್ ಜರ್ನಲಿಸಮ್ ಥರ ಎಲ್ಲ ಕಲೆಕ್ಟ್ ಮಾಡ್ಕೊಳ್ತೀನಿ. ಫಿಲ್ಮ್ಗೆ ಬಂದಾಗ ಅದಾದ ಮೇಲೆ ಅಥೆಂಟಿಕೇಶನ್ ಪ್ರೂಫ್ ಎಲ್ಲ ಇಟ್ಕೊಂಡು ಕೈಯಲ್ಲಿ ಇಟ್ಕೊಂಡು ಮೂರೂ ಕಡೆ ನಾಲ್ಕು ಕಡೆ ವಿಚಾರಿಸಿದ ಮೇಲೆ ಎಲ್ಲ ಖಾತ್ರಿ ಆದಮೇಲೆ ಅದನ್ನು ಸಿನಿಮಾಗೆ ಸ್ಕ್ರೀನ್ ಪ್ಲೇ ಮಾಡ್ಕೊಂಡು ಮಾಡ್ತೀನಿ.
ಹ್ಞೂ
ಆರ್ಟಿಸ್ಟ್ಗಳು ನಾನು ತುಂಬ ಕೇರ್ಫುಲ್ಲಾಗಿ ನೋಡ್ತಾ ಇರ್ತೀನಿ, ಯಾರು ಅದೇ ಥರ ಕಾಣ್ತಾರೆ, ಅದೇ ಲುಕ್ಸಲ್ಲಿದ್ದಾರೆ, ಇದನ್ನೆಲ್ಲ ನೋಡ್ಕೊಂಡು 50% ನಾನು ಅಲ್ಲೇ ಅದರಲ್ಲೇ ಗೆದ್ದಿರೋದು.
ಹ್ಞೂ
ನೀವು ಯಾವುದೇ ಸಿನಿಮಾ ನೋಡಿ ನಂದು ಪರ್ಫೆಕ್ಟ್ ಕಾಸ್ಟಿಂಗ್ ಅಂತಾರೆ, ಅದರಿಂದನೇ ನಾನು 50% ಗೆದ್ದಿರ್ತೀನಿ.
ಕರೆಕ್ಟ್ ಕರೆಕ್ಟ್.
ಇವಾಗ ಶಿವರಾಸನ್ ಆಗಲಿ, ಶಿವರಾಸನ್ ಬಂದು ಅವರು ಪರಿಚಯನೇ ಸೌತ್ ಇಂಡಿಯಾಗ ನಾವೇ ಮಾಡಿಸಿ, ಅವರು ಸರ್ಕಾರಲ್ಲಿ ಆ್ಯಕ್ಟ್ ಮಾಡಿರ್ತಾರೆ ರವಿ ಕಾಳೆ.
ರವಿ ಕಾಳೆ.
ನನಗೆ ಫಸ್ಟ್ ಬರಬೇಕಾದ್ರೆ ನಾನು ಅವ್ರನ್ನ ಭೇಟಿ ಮಾಡಬೇಕಾದ್ರೆ ಅವರು ಭಯ ಬೀಳ್ತಾರೆ, ಎಲ್ಲರೂ ಭಯ ಬೀಳ್ತಿದ್ರು ಬಿಡಿ.
ಈ ಸಿನಿಮಾಗೆ.
Rajeev Gandhi ಇದು ಸಿನಿಮಾ ಅಂದ್ರೆ ಎಲ್ಲರೂ ಭಯ ಬೀಳೋರು.
ಹಾಂ ಹ್ಞೂ
ಆಮೇಲೆ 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 ಎಲ್ರಿಗೂ ಧೈರ್ಯ ಬರೋಕ್ಕೆ ಸ್ಟಾರ್ಟ್ ಆಯಿತು. ಆಮೇಲೆ ರವಿ ಕಾಳೆಗೆ ನಾನು ಯಾವಾಗಲೂ ಫೋನ್ ಮಾಡ್ಬಿಟ್ಟು ಮಾಡಿದಾಗಲೂ ಅವ್ರಿಗೆ ಹೇಳ್ತಿದ್ದೆ, ಒಂದು ಕಣ್ಣು ಮುಚ್ಕೊಂಡೇ ಮಾತಾಡ್ಬೇಕು ನೀವು ನನ್ನ ಜೊತೆಲಿ ಅಂತ. ಹಿಂಗೆ ಹಿಂಗೆ ಕಣ್ಣು ಮುಚ್ಕೊಂಡೇ ನೀವು ನನಗೆ ಫೋನಲ್ಲಿ ಮಾತಾಡಬೇಕು, ನಾನು ಏನು ಮಾಡಿದ್ರು ನೀವು ಮ್ಯಾಕ್ಸಿಮಮ್ ಇದನ್ನೇ ಟ್ರೈ ಮಾಡ್ತೀರಿ.
ಹ್ಞೂ ಹ್ಞೂ ಗೊತ್ತಾಯ್ತು. ಅದ್ರಲ್ಲಿ ಹಂಗೆ
ಯಾಕಂದರೆ ಇವಾಗ ಒಂದು ಕಣ್ಣು ಇಲ್ಲ ಅಂದ್ಕೊಳ್ಳಿ, ಫೋನ್ ಬಂತು ಅಂದ್ಕೊಳ್ಳಿ, ಎರಡು ಕಣ್ಣಿತ್ತು ಅಂದರೆ ನಾವು ಇಷ್ಟೇ ತೊಗೊಂಡು ಇಷ್ಟೇ ಮಾತಾಡ್ತೀವಿ.
ಈಸಿ.
ಈ ಒಂದು ಕಣ್ಣಿಲ್ಲ ಅಂದ್ಕೊಳ್ಳಿ, ಹಿಂಗೆ ಟರ್ನ್ ಮಾಡ್ಬಿಟ್ಟು ಹಿಂಗೆ ತೊಗೋಬೇಕು ನಾವು.
Correct.
ಯಾಕೆ ಅಂದರೆ ಇದು ಎಲ್ಲಿದೆ ಅಂತ ಹಿಂಗೆ ಗೊತ್ತಾಗಲ್ವಲ್ಲ. ಈ ಕಣ್ಣು ಓಪನ್ ಇದ್ದರೆ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಪೊಸಿಷನ್ ಹಾಂ ಸ್ವಲ್ಪ ಬ್ಲರ್ರಿ ಅನ್ಸುತ್ತೆ ಒಂಥರ ನಿಮಗೆ.
ಪೊಸಿಷನ್ನೇ ನಿಮ್ಗೆ ಗೊತ್ತಾಗುತ್ತೆ. ಕಣ್ಣು ಇಲ್ಲ ನಿಮಗೆ, ರೈಟ್ I ಇಲ್ಲ ಅಂದಿದ ತಕ್ಷಣನೇ ಇವಾಗ ಇಷ್ಟೇ ನಿಮಗೆ ವಿಷನ್.
ಹ್ಞೂ ಕರೆಕ್ಟ್.
ರೈಟ್ ಇದು ಓಪನ್ ಮಾಡಿದಾಗ ಇದು ಫುಲ್ಲು ಇಲ್ಲಿವರೆಗೂ ಸಿಗುತ್ತೆ. ಈಗ ರೈಟ್ I ಇಲ್ಲ ಅಂದರೆ ನನಗೆ ಇದೇ ಎಂಡು.
ಹಾಂ, ವೆರಿ ಎಂಡ್. ಹಾಂ
ನೀವು ಎರಡೂ ಕಣ್ಣು ಓಪನ್ ಮಾಡಿದ್ರೆ ಈ ಬಾಕ್ಸ್ವರೆಗೂ ನಂಗೆ ಸಿಗುತ್ತೆ.
ಕರೆಕ್ಟ್.
ಆ ಥರ ಅವ್ರಿಗೆ ಯಾವಾಗಲೂ ಅವ್ರಿಗೆ ಕೇಳ್ತಿದ್ದೆ, ಒಂದು ಕಣ್ಣು ಮುಚ್ಕೊಂಡೇ ಮಾತಾಡ್ತಿದ್ದೀರಾ, ನನಗೆ ಎಲ್ಲ ಹಂಗೆ ಮಾಡ್ಬೇಕು ನೀವು ನನಗೆ ಅಂತ ಯಾವಾಗಲೂ ಅವ್ರಿಗೆ ಹೇಳಿ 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 ಅವ್ರು ಹಂಗೆ ಯೂಸ್ ಆದರು.
ಹ್ಞೂ ಹ್ಞೂ
ಅದೇ ಥರನೇ ಕಿಶೋರ್ ಅವರು ವೀರಪ್ಪನ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ 3 ವರ್ಷ ನನ್ನ ಜೊತೆನೇ ನಾನು ಕಾರ್ ಓಡಿಸ್ಕೊಂಡು ವೀರಪ್ಪನ ಊರುಗಳಿಗೆಲ್ಲ ಹೋಗ್ತಿದ್ವಲ್ಲ, ಅಲ್ಲಿಗೆ ಬಂದಾಗ ವೀರಪ್ಪನ್ ಹಿಂಗೆ ಮಾಡ್ತಿದ್ದ, ಹೆಂಗೆ ಮಾಡ್ತಿದ್ದ, ಹೆಂಗೆ ಮಾಡ್ತಿದ್ದ ಅಂತ ಅವ್ರನ್ನೆಲ್ಲ ಕೇಳಿ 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 ಅವ್ರ ಮೈಂಡ್ ಒಳಗೆ ಹಾಕ್ಸ್ತಾ ಇದ್ದೆ.
ಹ್ಞೂ ಹ್ಞೂ
ಈ ಥರನೇ ನಾ ಒಬ್ಬೊಬ್ಬರೇ ಮೇಯ್ನ್ ಕ್ಯಾರೆಕ್ಟರ್ನ ಈ ಥರ ಟ್ರೈನ್ ಆಗಿಬಿಟ್ರೆ ಅದು ಅವರು ಮೈಗೂಡಿಸ್ಕೊಂಡ್ಬಿಡ್ತಾರೆ.
ಹ್ಞೂ
ಅರ್ಜುನ್ ಅವರು ಆ್ಯಕ್ಚುಲಿ ವೀರಪ್ಪನ ಸಾಯಿಸಿದ್ದು ಮಾಡ್ತಾರಲ್ಲ, ಅವಾಗ ಅವರು ಯೋಚನೆ ಮಾಡ್ತಿದ್ರು.
ಹ್ಞೂ
ಅದಾದ್ಮೇಲೆ ಏನಿದೆ ನನಗೇನಿದೆ, ನೀವು ಮಾಡಿ ಸರ್, ನೀವು ನನ್ನ ಮೇಲೆ ನಂಬಿ ನೀವು ಆ್ಯಕ್ಟ್ ಮಾಡಿ, ಇದು ವಿಜಯ್ ಕುಮಾರ್ ಕ್ಯಾರೆಕ್ಟ್ರು, ಸಾಹೇಬ್ ಕ್ಯಾರೆಕ್ಟ್ರು ಅಂತ ಹೇಳ್ತಾ ಇದ್ದೆ, DG Vijay Kumar character.
ಹ್ಞೂ
Next month ಬರ್ತಿದ್ದಾರೆ 9ನೇ ತಾರೀಕು ಮೈಸೂರು.
ಹ್ಞೂ
ಅದಾದ ಮೇಲೆ ಫಿಲ್ಮ್ ಮಾಡಿದ್ಮೇಲೆ ಅವ್ರ ಮಗಳು ಫಿಲ್ಮ್ ನೋಡ್ತಾರೆ, ಐಶ್ವರ್ಯ.
ಹ್ಞೂ
ಯಾವುದು attahasa ನೋಡಿ ಅವ್ರ ಅಪ್ಪನಿಗೆ ಹೇಳ್ತಾರೆ, ಪಾಪ 10 ವರ್ಷ ಆಯಿತು ನೀನು ಈ ಥರ ಒಂದು ಒಳ್ಳೆ ಸಿನಿಮಾ ಮಾಡಿ, 10 ಇಯರ್ಸಿಂದ ನೀನು ಒಂದು ಒಳ್ಳೆ ಮೊದಲ್ ಒನ್ ಆ ಟೈಮಲ್ಲಿ ಮಾಡಿದ್ದು ಫಿಲಮ್ ಬಿಟ್ಟರೆ, ಜೆಂಟಲ್ಮೆನ್ ಬಿಟ್ಟರೆ ಅದಾದಮೇಲೆ ಇದೇ one of the best films ನೀನು Arjun Sarja ಅಂತ ಅವ್ರ ಮಗಳೇ.
Arjun Sarja ಅವ್ರಿಗೆ.
ಆ ಥರ ಅವರು ಆಮೇಲೆ ಅವರು ನನಗೆ ಐಶ್ವರ್ಯ ಹೇಳಿದ್ದಲ್ಲ, ಅರ್ಜುನ್ ಹೇಳಿದ್ದ, ಏನ್ರಿ ನನ್ನ ಮಗಳೇ ಹೇಳ್ತಾರೆ 10 ಇಯರ್ಸಲ್ಲಿ ಒಂದು ಒಳ್ಳೆ ಈ ಥರ ಒಂದು ಸಿನಿಮಾ ಮಾಡಿಲ್ಲ ಅಂತಾರೆ, ಅಷ್ಟು ಒಳ್ಳೆ ಫಿಲ್ಮ್ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಾರೆ ಅಂತ ಅವ್ರು ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಮೊನ್ನೆ ರಿಷಬ್ ಶೆಟ್ಟಿ ಮಗಳು ಬರ್ತಾರೆ, ಯಾಕಂದ್ರೆ ರಿಷಬ್ ನನ್ನ ಅಸಿಸ್ಟೆಂಟ್ ತಾನೆ,
ಹ್ಞೂ ಕರೆಕ್ಟ್.
ಹಾಂ ಸೈನೈಡು ಅಟ್ಟಾಸೆಲ್ಲ ಇದ್ದಾರೆ.
ಸೈನೈಡ್. ಹಾಂ, ಕರೆಕ್ಟ್.
ಆವಾಗ ಪ್ರಶಾಂತ್ ಅವ್ರ ಹೆಸರು, ರಿಷಬ್.
ಪ್ರಶಾಂತ್ ಶೆಟ್ಟಿ, ಪ್ರಶಾಂತ್ ಶೆಟ್ಟಿ.
ಮತ್ತು ನಾವೆಲ್ಲ ಮೊನ್ನೆ ಅವ್ರ ಮಗು ಬರ್ತಡೇಗೆ ಹೋಗಿದ್ವಿ ಎಲ್ಲ ಲಾಸ್ಟ್ ಇಯರ್.
ಹ್ಞೂ
ಆವಾಗ ಅರ್ಜುನ್ ಬಂದಿದ್ರು, ಎಲ್ರಿ ನಂದು ಇನ್ನೂ ಸ್ಟಾರ್ಟೇ ಮಾಡಿಲ್ಲ ನೀವು ಫಿಲ್ಮು ಅಂದರು. ಅವ್ರದ್ದು ಅದಾದ್ಮೇಲೆ ಗೇಮ್ ಆಯ್ತಲ್ಲ, ಗೇಮ್ ಆದಮೇಲೆ ಇನ್ನು ಎಲ್ಲಿ ನಾನು ಏನು ಕತೆನೇ ಮಾಡಿಲ್ಲ, ನೀವೇನು ಮಾಡ್ತಾಯಿದ್ದೀನಿ ಹೇಳ್ತೀನಿ ಸರ್ ಅಂತೇಳಿ ಹಂಗೆ ನಡೀತಾ ಇರುತ್ತೆ.
ಹಾಂ, ಕರೆಕ್ಟ್. ಹ್ಞೂ ಸೈನೈಡ್ ಎಲ್ಲ ನೀವು ಅಂದರೆ ಲೊಕೇಶನ್ಸ್ ಅಲ್ಲಿ ಅಂದರೆ ಅದು ನಡೆದಿದ್ದ ಘಟನೆ ನಡೆದಿದ್ದಕ್ಕೆ ಹತ್ತಿರ ಆಗೋ ಥರನೇ ಮಾಡಿದ್ದ?
ಹಾಂ ಹೌದು ಹೌದು, ಪುಟ್ಟೇನಹಳ್ಳಿ ಕೋಣನಕುಂಟೆಗೆಲ್ಲ ಹೋಗಿ ಹತ್ತಿರದಿಂದ ನೋಡಿ ಅದೇ ಥರ ಮಾಡಬೇಕು ಅಂತಲೇ ಮಾಡಿ. dailymadhyama ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಎಲ್ಲರೂ ನೋಡಿ, ಸಬ್ಸ್ಕ್ರೈಬರ್ಸ್ ಆಗಿ, ಆಮೇಲೆ ಕನ್ನಡ ಚಾನಲ್ಗಳನ್ನ ಈ ಥರ ಯೂಟ್ಯೂಬ್ ಚಾನಲ್ಗಳನ್ನ ಎನ್ಕರೇಜ್ ಮಾಡಿ ಅಂತ ಹೇಳ್ಕೊಳ್ಳೋಕೆ ಆಸೆ ಪಡ್ತೀನಿ. dailymadhyama.